ಸಿ ನಾನು ಈ ಒಂದು ವಿಡಿಯೋ ಮಾಡಬೇಕಾದ್ರೆ ನೀವು ನಂಬಲ್ಲ, ಈ ಒಂದು ಟಾಪಿಕ್ ಮಾತಾಡಬೇಕು ನಾನು ಅನ್ನೋದಕ್ಕೆ ನಾನು ಸ್ನಾನ ಮಾಡಿಕೊಂಡು ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಸೊ ಅಷ್ಟು ಭಯ ಭಕ್ತಿ ಇಟ್ಕೊಂಡಿದ್ದೀನಿ ನಾನು. ಸ್ವಾಮಿ, ನಾನು ಕೂಡ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಿದ್ದೆ ಈ ವರ್ಷ. ಈ ರೀತಿ ಶೋಕಿಗೋಸ್ಕರನೇ ಇವ್ರುಗಳು ಮಾಲೆನ ಧರಿಸ್ಕೊಂಡು ಈ ರೀತಿ ರೀಲ್ಸ್ಗಳನ್ನು ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಇದು ನನ್ನ ಹೇಗೆ ಅಥವಾ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಯಾವ ಸಂದೇಶ ಕೊಡ್ತಾ ಇದ್ದೀವಿ ಅಂತ ನನಗೆ ಭಯ ಆಗ್ತಾ ಇದೆ. ನನಗೆ ಒಂದಂತೂ ಅರ್ಥ ಆಗ್ತಾ ಇಲ್ಲ. ನಾವು ಇವಾಗ ಟೆಕ್ನಾಲಜಿ ಮುಂದೆ ಇದ್ದೀವಿ, ಅದೇ ರೀತಿ ಒಂದು ಪ್ರಜ್ಞಾವಂತ ಸೊಸೈಟಿಲಿ ಜೀವನ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ಅವರವರ ಲೈಫ್ ಬಗ್ಗೆ, ಅವರ ಒಂದು ಫ್ಯೂಚರ್ ಬಗ್ಗೆ ತುಂಬಾ ಫೋಕಸ್ಡ್ ಆಗಿ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಹೀಗೆ ಹೋಗ್ತಾ ಇದ್ದರೆ ನೋ ನಮ್ಮ ಜಿ ಡಿ ಪಿ ಆಗಿರ್ಬೋದು, ಎಕನಾಮಿಲಿ ನಾವು ಟಾಪಲ್ಲಿರ್ಬೋದು ನಮ್ಮ ದೇಶ. ಈ ರೀತಿ ಸಾಕಷ್ಟು ಪಾಸಿಟಿವ್ ಈ ಒಂದು ಅಂಶಗಳ ಬಗ್ಗೆ ನೋಡೋದು. ಅದೇ ರೀತಿ at that same time so ಇದೇ ರೀತಿ ಜನಗಳು ಲೈಕ್ಸ್ಗೋಸ್ಕರ, ಫಾಲೋವರ್ಸ್ಗೋಸ್ಕರ ಸೋಷಿಯಲ್ ಮೀಡ್ಯಾದಲ್ಲಿ ಬೇಕಾಬಿಟ್ಟಿ ಹುಚ್ಚಾಪಟ್ಟೆಯಾಗಿ ರೀಲ್ಸ್ಗಳು ಮಾಡೋದು, ಅದೇ ರೀತಿ ಈ ಒಂದು ಆಧ್ಯಾತ್ಮಗಳ ಬಗ್ಗೆ, ಈ ಒಂದು ದೈವಗಳ ಬಗ್ಗೆ ಒಂದು ರೀತಿ ನೋ ಅವಮಾನ ಮಾಡೋ ಥರ ರೀಲ್ಸ್ಗಳನ್ನ ಮಾಡೋದು. ಸೊ ಈ ರೀತಿ ಮಾಡ್ತಿದ್ದಾರೆ ಅಂತ ಬೇಸರ ಪಡೋದ. ಹೀಗಾಗಿ ನೋ ಈ ರೀತಿ ನನಗೆ ಒಂದು ಕನ್ಫ್ಯೂಷನ್ ಸ್ಟೇಟಲ್ಲಿದ್ದೀನಿ ನಾನು. ಯಾವ ಥರ ರಿಯಾಕ್ಟ್ ಮಾಡಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಏನಂದರೆ ತುಂಬಾ ಬೇಜಾರಾಯಿತು ನನಗೆ ಇಂಥವೆಲ್ಲ ನೋಡಿ. ಸೊ ನಾನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಈಗಾಗಲೇ ಅಂತ ನಿಮಗೆ ಗೊತ್ತಾಗಿರುತ್ತೆ, ಹೌದು. ಸೊ ಇತ್ತೀಚೆಗೆ ನೀವು ನೋಡ್ತಾ ಇರ್ಬೋದು ರೀಲ್ಸು ತುಂಬ ರೀಲ್ಸ್ಗಳಲ್ಲಿ ಹಾಗೆ ಯೂಟ್ಯೂಬ್ ಶಾರ್ಟ್ಸ್ಗಳಲ್ಲಿ ಒಂದು ರೀಲ್ ವೈರಲ್ ಆಯಿತು. ಸೊ ಓಂ ಶಕ್ತಿ ಮಾಲೆ ಹಾಕೊಂಡಿರುವಂತಹ ಲೇಡೀಸ್ ಬಸ್ಸಲ್ಲಿ ಹೋಗ್ತಾ ಇರುವಾಗ ಓ ಡ್ರೈವರಪ್ಪ driver, om shakti driver ಅಂತ ಈ ರೀತಿ ಒಂದು ರೀಲ್ಸ್ ಅಲ್ಲಿಂದ ಸ್ಟಾರ್ಟ್ ಆಗಿ ನಂತರ ಅದು ಯಾವ ಲೆವೆಲ್ವರೆಗೂ ಹೋಯ್ತು ಅನ್ನೋದನ್ನು ನೀವು ನೋಡಿರ್ತೀರ. ಸೊ ಲಿಟ್ರಲಿ ನನಗೆ ಇವಾಗ ನಾನು ಸ್ಮೈಲ್ ಮಾಡಿದೆ, ನಾನು ನಗ್ದೆ. ಸೊ ಅದೇ ಒಂದು ಕಾರಣದಿಂದನೇ ಅದು ವೈರಲ್ ಆಗಿತ್ತು. ಸೊ ಆ ಒಂದು ನೋಡಿ ಕಾಮಿಡಿಯಾಗಿ ಆ ಒಂದು ದೇವರ ನಾಮವನ್ನು ತಿರುಚಿ ಅದನ್ನು ಲೈಕ್ಸ್ಗೋಸ್ಕರ, ಫಾಲೋವರ್ಸ್ಗೋಸ್ಕರ ಎಲ್ಲೋ ಒಂದು ಕಡೆ ಅಪ್ಲೋಡ್ ಮಾಡಿ, ಸೊ ಅದರಿಂದ ಏನು ಸಿಕ್ತು ಇವಾಗ? ಪ್ರಾಬಬ್ಲಿ ಒಂದಿಷ್ಟು ಲೈಕ್ಸ್ ಬಂದಿರ್ಬೋದು, ಮೋಸ್ಟ್ಲಿ ಫಾಲೋವರ್ಸ್ಗಳು ಬಂದಿರ್ಬೋದು. ಸಾಕ ಅದು? ಅದು ಇಟ್ಕೊಂಡು ಏನು ಮಾಡ್ತೀರಾ? ಹ್ಞೂ ಏಂತಕ್ಕೂ ಬರಲ್ಲ ಸ್ವಾಮಿ, ಅವೆಲ್ಲ ಏಂತಕ್ಕೂ ಬರಲ್ಲ. ಸಿ ನೀವು ದೈವಗಳಿಗೆ ಅಥವಾ ಅವರ ಒಂದು ನಾಮಗಳಿಗೆ ಅವಮಾನ ಮಾಡಿ ಏನು ಸಾಧಿಸ್ತೀರಾ? ಫಾಲೋವರ್ಸ್ನ, ಲೈಕ್ಸ್ನ ಪಡ್ಕೊಂಡು ಅದೇ ನಿಮ್ಮ ಜೀವನ ಕಟ್ಕೊಡುತ್ತಾ? ನಿಮ್ಗೇನಾದರೂ ಪ್ರಾಬ್ಲಮ್ ಆದರೆ ಲೈಕ್ಸ್ ಫಾಲೋವರ್ಸ್ ಆಗಲಿ ನಿಮ್ಗೆ ಹೆಲ್ಪ್ ಮಾಡ್ತಾರಾ? ಲೈಕ್ಸ್ ಏನಾದ್ರು ಹೆಲ್ಪ್ ಆಗತ್ತಾ?
ಯಾರೂ ಬರಲ್ಲ, ದೇವರೊಬ್ಬನೇ ನಿಮ್ಗೆ ಹೆಲ್ಪ್ ಮಾಡೋದು. ಸಿ, ನಾನು ಈ ಒಂದು ವಿಡಿಯೋ ಮಾಡಬೇಕಾದ್ರೆ ನೀವು ನಂಬಲ್ಲ, ಈ ಒಂದು ಟಾಪಿಕ್ ಮಾತಾಡಬೇಕು ನಾನು ಅನ್ನೋದಕ್ಕೆ ನಾನು ಸ್ನಾನ ಮಾಡಿಕೊಂಡು ಇಲ್ಲಿ ಬಂದು ಕೂತ್ಕೊಂಡಿದ್ದೀನಿ. ಸೊ ಅಷ್ಟು ಭಯ ಭಕ್ತಿ ಇಟ್ಕೊಂಡಿದ್ದೀನಿ ನಾನು. ನಾನು ಹೇಳ್ತಲ್ಲ ನಿಮಗೆ ಅಷ್ಟೇ ಭಯ ಭಕ್ತಿ ನೀವು ಕೂಡ ಇಟ್ಕೊಳ್ಳಿ ಅಂತ. ಅಟ್ಲೀಸ್ಟ್ ಕನಿಷ್ಠ ಅಂತ ಒಂದಿರುತ್ತೆ, ಮಿನಿಮಮ್ ಬೇಸಿಕ್ ಅಂತ ಇರುತ್ತೆ, ಅದನ್ನು ನೀವು ಫಾಲೋ ಮಾಡಿಲ್ಲ ಅಂದರೆ ನೀವು ಯಾಕೆ ಈ ಒಂದು ಮಾಲೆಯನ್ನು ಧರಿಸ್ತೀರಾ ಅನ್ನೋದು ನನ್ನ ಪ್ರಶ್ನೆ. ಸ್ವಾಮಿ, ನಾನು ಕೂಡ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡಿದ್ದೆ ಈ ವರ್ಷ. ಇದು ನನ್ನ ಮೊದಲನೇ ವರ್ಷ. ನಾನು ತುಂಬ ಏನೋ ಅಂದ್ಕೊಂಡಿದ್ದೆ ನನ್ನ ಮನಸ್ಸಲ್ಲಿ, ಸ್ವಾಮಿ ಈ ಥರ ಒಂದು ಕೆಲಸ ಆದರೆ ನಿನ್ನ ಕಡೆಯಿಂದ ನಾನು ಖಂಡಿತ ಬರ್ತೀನಿ ಸ್ವಾಮಿ ಅಂತ. ಸೊ ನಾನು ಅದೇ ರೀತಿ ಮಾಲೆಯನ್ನು ಹಾಕ್ಸ್ಕೊಂಡು ಹನ್ನೊಂದು ದಿನ ಮಾಲೆಯನ್ನು ಹಾಕ್ಸ್ಕೊಂಡು ಶ್ರದ್ಧಾ ಭಕ್ತಿಯಿಂದ ಆ ಒಂದು ವ್ರತವನ್ನು ಮುಗಿಸಿ ನಾನು ಶಬರಿಮಲೆ ಯಾತ್ರೆ ಮುಗಿಸ್ಕೊಂಡು ಬಂದೆ. ಸೊ ಈ ರೀತಿ ಆ ಏನು ಈ ಒಂದು ಮಾಲೆ ಹಾಕ್ಸ್ಕೊಂಡಾಗ ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಮಾಲೆ ಆಗಿರ್ಬೋದು ಅಥವಾ ಓಂ ಶಕ್ತಿ ಮಾಲೆ ಆಗಿರ್ಬೋದು, ಸೊ ಅದರದ್ದೇ ಆದಂತಹ ಒಂದಿಷ್ಟು ರೀತಿ ರಿವಾಜುಗಳಾಗಲಿ ಕಟ್ಟುನಿಟ್ಟುಗಳಾಗಲಿ ಇರ್ತವೆ. ಸೊ ಅದನ್ನು ನಿಮ್ಮ ಕೈಲಿ ಪಾಲಿಸೋಕ್ಕೆ ಆಗಲ್ಲ ಅಂದರೆ ನೀವು ಯಾಕೆ ಮಾಲೆ ಧರಿಸ್ತೀರಾ? It doesn't make sense ಅಲ್ವಾ? ಅಲ್ಲ, ನೀವೇ ಯೋಚನೆ ಮಾಡಿ. ನಾನು ನಾನು ಯಾರೂ ಇಲ್ಲ ಹೇಳೋದಕ್ಕೆ, ನೀವು ಯಾರೂ ಇಲ್ಲ ನನ್ನ ಮಾತನ್ನು ಕೇಳಿಸ್ಕೊಳ್ಳೋದಕ್ಕೆ. ಬಟ್ ಇದು ಒಂದು ರೀತಿ ನೋ ನಾನು ಎಲ್ಲೋ ಒಂದು ಕಡೆ ಆ ಒಂದು ಜಾಗದಲ್ಲಿದೆ ಅಂದರೆ ನಾನು ಮಾಲೆಯನ್ನು ಧರಿಸಿದ್ದೆ, ಆಗ ಇರುವಂತಹ ಒಂದು ನೋ ಮನಃಶಾಂತಿ ಆಗಲಿ ಅಥವಾ ಆ ಮೆಂಟಲ್ ಪೀಸ್ ಇರುತ್ತಲ್ಲ, ಆ ಒಂದು ತೃಪ್ತಿ ಇರುತ್ತಲ್ಲ, ಅದು ಬೇರೆಯೇ ಲೆವೆಲಲ್ಲಿರುತ್ತೆ. ಅದೇ ರೀತಿ ಆಧ್ಯಾತ್ಮದ ಕಡೆ ಇರುತ್ತೆ ಆ ಒಂದು ಕಂಪ್ಲೀಟ್ ಧ್ಯಾನ ಆಗಲಿ, ಕಂಪ್ಲೀಟ್ ಅಟೆನ್ಷನ್ ಆಗಲಿ. ಸೊ ಅದನ್ನು ನೀವು ಡೈವರ್ಟ್ ಮಾಡಿಕೊಂಡು ಈ ರೀತಿ ಕೆಟ್ಟ ಕೆಟ್ಟದಾಗಿ ರೀಲ್ಸ್ಗಳನ್ನ ಮಾಡಿಕೊಂಡು ಯಾವ ರೀತಿ ಸಂದೇಶವನ್ನು ರವಾನೆ ಮಾಡೋದಕ್ಕೆ ಹೋಗ್ತಿದ್ದೀರಾ? ಸೊ ಒಂದಿಷ್ಟು ರೀಲ್ಸ್ಗಳನ್ನ ನಾನು ಇಲ್ಲಿ ಪ್ಲೇ ಮಾಡ್ತೀನಿ ನೋಡಿ.
No smoking. ചേച്ചി, ഇവിടെ എന്താ നടക്കുന്നത്? ಕುಂಕುಮ ಕಾಂತಿ ನೀನಂತೆ ಅರಿಶಿನ ವರ್ಣಿ.
நெருப்ப கூட தொடலாம்டா, கருப்பு தொடக்கூடாது.
ನೋಡಿ, ಅದೆಷ್ಟರ ಮಟ್ಟಿಗೆ ಅರ್ಥವಿಲ್ಲದೆ ತಲೆ ಬುಡ ಗೊತ್ತಿಲ್ಲದೆ ಏನು ಮಾಡ್ತಾ ಇದ್ದೀವಿ ಅನ್ನೋ ಪ್ರಜ್ಞೆ ಕೂಡ ಇಲ್ಲದಂತೆ ಈ ರೀತಿಯಾಗಿ ಹುಚ್ಚುಚ್ಚಾಗಿ ಆಡೋದು. ಸ್ವಾಮಿ, ನೀವು ನಾರ್ಮಲ್ ಆಗಿದ್ದಾಗ ಹೇಗೆ ಬೇಕಾದ್ರೂ ಆಡಿ, ಇವಾಗ ಹುಚ್ಚರ ಸಂತೆ ಆಗೋಗಿದೆ ಸೋಷಿಯಲ್ ಮೀಡಿಯಾ ಅನ್ನೋದು. ಸೊ ಅದಕ್ಕೆ I doesn't care, I don't care for it. But still ನೀವು ಈ ರೀತಿಯಾಗಿ ಏನು ಮಾಲೆಯನ್ನು ಧರಿಸ್ಕೊಂಡು, ಓಂ ಶಕ್ತಿ ಮಾಲೆ ಆಗಲಿ ಅಥವಾ ಅಯ್ಯಪ್ಪ ಸ್ವಾಮಿ ಮಾಲೆ ಆಗಲಿ, ಈ ರೀತಿ ದೈವಗಳಿಗೆ ಯಾಕೆ ಅವಮಾನ ಮಾಡ್ತಿದ್ದೀರಾ? ದೇವ್ರೇನು ಮಾಡಿದ್ರು ನಿಮಗೆ? ನಿಮ್ಮ ಹುಚ್ಚಾಟಕ್ಕೆ ದೇವರ ಒಂದು ಪದ್ಧತಿ ಅಥವಾ ಅವರು ತುಂಬ ವರ್ಷಗಳಿಂದ ಪಾಲಿಸ್ಕೊಂಡು ಬಂದಿದ್ದಾರೆ ಸ್ವಾಮಿ, ತುಂಬ ವರ್ಷಗಳಿಂದ ಪಾಲಿಸ್ಕೊಂಡು ಬಂದಿರುವಂತಹ ಈ ಒಂದು ಪದ್ಧತಿಯನ್ನು, ಈ ಒಂದು ರೀತಿ ರಿವಾಜನ್ನು ಯಾಕೆ ಚೇಂಜ್ ಮಾಡ್ತೀರಾ? ಯಾಕೆ ಅದನ್ನು ಹಾಳು ಮಾಡ್ತಿದ್ದೀರಾ?
ಅದೇ ರೀತಿ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಓಂ ಶಕ್ತಿ ಮಾಲೆಯನ್ನು ಧರಿಸಿದರೆ ಕೆಂಪು ಬಣ್ಣದ ಬಟ್ಟೆಯನ್ನು ಹಾಕಬೇಕು, ಚಪ್ಪಲಿಗಳನ್ನು ಹಾಕಬಾರ್ದು ಕಾಲ್ಗಳಿಗೆ. ಅದೇ ರೀತಿ ಯಾರನ್ನಾದರೂ ಕೂಡ ಭವಾನಿ ಅಥವಾ ಶಕ್ತಿ ಅಂತ ಕರಿಬೇಕು. ಈ ರೀತಿ ಸಾಕಷ್ಟು. ಮತ್ತು ಏನು ಊಟದ ಒಂದು ಪದ್ಧತಿಯಲ್ಲೂ ಕೂಡ ತುಂಬಾ ಚೇಂಜಸ್ಗಳಾಗುತ್ತೆ. ಈ ರೀತಿ ತುಂಬಾ ಇದೆ. ನನಗೆ ಎಕ್ಸಾಕ್ಟ್ಲಿ ಐಡಿಯಾ ಇಲ್ಲ ಓಂ ಶಕ್ತಿ ಬಗ್ಗೆ. ನಾನು Ayyappa swamy mala ಹಾಕಿದಾಗಂತೂ ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಬೇಕು, ಇಲ್ಲ ನಾಲ್ಕು ಗಂಟೆಗೆ ಎದ್ದೇಳಬೇಕು, ತಣ್ಣೀರಲ್ಲಿ ಸ್ನಾನ ಮಾಡಬೇಕು, ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಎರಡು ಹೊತ್ತು ಆಹಾರ ತಿನ್ನಬೇಕು, ಅದು ಪ್ಯೂರ್ ವೆಜಿಟೇರಿಯನ್ ಆಗಿರಬೇಕು. ಈ ರೀತಿ ಸಾಕಷ್ಟು. ತಿರ್ಗಾ ಸಾಯಂಕಾಲ ಸ್ನಾನ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಭಜನೆ ಅಟೆಂಡ್ ಮಾಡಬೇಕು, ಈ ರೀತಿ ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸ್ಬೇಕು, ಎಲ್ಲರನ್ನ ಸ್ವಾಮಿ ಅಂತ ಕರಿಬೇಕು. ಈ ರೀತಿ ಸಾಕಷ್ಟು ಸಾಕಷ್ಟು ನಿಯಮಗಳಿರುತ್ತೆ. ಅಲ್ಲ, ಇವ್ರಿಗೆ ಎಷ್ಟು ಭಯ ಭಕ್ತಿ ಇಲ್ಲ ಅಂದರೆ ಯಾವ ಒಂದು ಪುರುಷಾರ್ಥಕ್ಕೆ ಇವರು ಮಾಲೆನ ಧರಿಸಿ ವ್ರತವನ್ನು ಮಾಡ್ತಾರೆ ಅನ್ನೋದನ್ನು ನನಗಂತೂ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಇದು ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಅಥವಾ ಈ ಒಂದು ರೀಲ್ಸ್ಗಳಲ್ಲಿ ಅಪ್ಲೋಡ್ ಮಾಡಿ ಏನೋ ಒಂದು ರೀತಿ ಸಾಧನೆ ಮಾಡಿದ್ದೀವಿ ಅನ್ನೋ ಒಂದು ರೀತಿ ಶೋಕಿಗೋಸ್ಕರನೇ ಇವ್ರುಗಳು ಮಾಲೆನ ಧರಿಸ್ಕೊಂಡು ಈ ರೀತಿ ರೀಲ್ಸ್ಗಳನ್ನು ಮಾಡ್ತಾ ಇದ್ದಾರೆ ಅಂತ ನನಗನ್ಸುತ್ತೆ. ಇದು ನನ್ನ ಪರ್ಸನಲ್ ಒಪಿನಿಯನ್. ಯಾಕಂದರೆ ಈ ರೀ ಇವಾಗ ಇವಾಗ ಅದು ಟ್ರೆಂಡ್ ಆಗ್ಬಿಟ್ಟಿದೆ. ಏನೋ ಒಂಥರ ನಾನು ಚಿಕ್ಕವನಿದ್ದಾಗ ನೋಡ್ತಾ ಇದ್ದೆ, ಒಂದು ರೀತಿ ಏನೋ ಈ ಥರ ಮಾಲೆ ಹಾಕ್ಸ್ಕೊಂಡು ಓಡಾಡೋದು ಒಂಥರ ಟ್ರೆಂಡ್ ಅವ್ರುಗಳಿಗೆ, ಏನೋ ಒಂಥರ ಖುಷಿ, ಏನೋ ಒಂಥರ ಪ್ರೌಡ್ ಫೀಲಿಂಗು. ಸ್ವಾಮಿ, ಅದು ಹಂಗೆ ವರ್ಕ್ ಆಗಲ್ಲ, ಅದು ಹಂಗೆ ವರ್ಕ್ ಆಗಲ್ಲ. ಸೊ ನಿಮ್ಮ ಒಂದು ಮನಸ್ಸು ತೃಪ್ತಿ ಇರಬೇಕು, ನೀವು ದೈವದಲ್ಲಿ ಲೀನ ಆಗಬೇಕು, ಆವಾಗ ಮಾತ್ರ ನಿಮಗೆ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿ ಅಥವಾ ಆ ಒಂದು ಎನ್ಲೈಟನ್ಮೆಂಟ್ ಆಗಲಿ ಸಿಗೋದಕ್ಕೆ ಸಾಧ್ಯವಾಗುತ್ತೆ. ಈ ರೀತಿ ಬೇಕಾಬಿಟ್ಟಿಯಾಗಿ ಮಾಲೆಯನ್ನು ಧರಿಸ್ಕೊಂಡು ಯಾವುದೇ ನೀತಿ ನಿಯಮವನ್ನು ಪಾಲನೆ ಮಾಡದೆ, ಅದೇ ರೀತಿ ಕೆಟ್ಟ ಕೆಟ್ಟದಾಗಿ ರೀಲ್ಸ್ಗಳನ್ನ ಮಾಡ್ತಾ ಯಾವ ಸಂದೇಶ ಕೊಡ್ತಾ ಜನಗಳಿಗೆ, ಯುವ ಪೀಳಿಗೆಗೆ ಈ ರೀತಿ ಮಾಡ್ತಿದ್ರಲ್ಲ, ಖಂಡಿತ ದೇವರು ನಿಮ್ಮನ್ನು ಕಾಪಾಡೋದಾಗಲಿ ನಿಮ್ಮ ಕಡೆ ತಿರುವು ಕೂಡ ನೋಡಲ್ಲ. ಯಾಕಂದರೆ ನೀವು ಅವಮಾನ ಮಾಡಿದ್ದೀರ ದೇವ್ರಿಗೆ ಆಲ್ರೆಡಿ. ಸೊ ಯಾರು ನಿಮ್ಮನ್ನ ಕಾಪಾಡ್ತಾರೆ ಹಾಗಿದ್ರೆ, ಅಲ್ವಾ? ಒಟ್ಟಿನಲ್ಲಿ ನನಗೆ ತುಂಬ ಬೇಜಾರಾಯಿತು ಇಂಥವೆಲ್ಲ ನೋಡಿ. ಈ ರೀತಿ ಅಲ್ಲ, ಇವರು ಅಲ್ಟಿಮೇಟ್ ಯಾರು? ಆ ಪರಮಾತ್ಮ ಒಬ್ಬನೇ. ಅವನಿಗೆ ಇವ್ರು ಯಾರು ಅಂಜೋದಿಲ್ಲ, ಭಯ ಪಡೋದಿಲ್ಲ ಅಂದರೆ ಇನ್ಯಾರಕ್ಕೆ ಇವ್ರು ಭಯ ಪಡ್ತಾರೆ? ಸೊ ಒಂಥರ ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ನಾವು ನಮ್ಮ ಯುವ ಪೀಳಿಗೆಗೆ ಅಥವಾ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಯಾವ ಸಂದೇಶ ಕೊಡ್ತಾ ಇದ್ದೀವಿ ಅಂತ ನನಗೆ ಭಯ ಆಗ್ತಾ ಇದೆ. ಸೊ ಖಂಡಿತ ಆದಷ್ಟು ನಮ್ಮ ಒಂದು ಸಂಸ್ಕೃತಿ, ನಮ್ಮ ಒಂದು ನಾವು ಪಾಲಿಸ್ಕೊಂಡು ಬಂದಿರುವಂತಹ ಆ ನೀತಿ ನಿಯಮಗಳು, ಸಂಪ್ರದಾಯಗಳು ಏನಿದೆ, ನಮ್ಮ ರೂಟ್ ಏನಿದೆ, ಅದನ್ನು ಕಾಪಾಡ್ಕೊಳ್ಳೋಣ. ಸೊ ಯಾವುದಕ್ಕೆ ಮತ್ತು ಯಾವ ಯಾರಿಗೂ ಯಾವುದಕ್ಕೂ ಇನ್ಫ್ಲುಯೆನ್ಸ್ ಆಗದೆ ನಮ್ಮ ರೂಟನ್ನು ನಾವೇ ಉಳಿಸ್ಕೋಬೇಕಾಗಿದೆ ಈ ಒಂದು ಪರಿಸ್ಥಿತಿಯಲ್ಲಿ, ಈ ಜೆನ್ಜಿ ಒಂದು ಯುಗದಲ್ಲಿ. ಸೊ ಹೀಗಾಗಿ ನನ್ನ ಮಾತು ಕಠೋರವಾಗಿರ್ಬೋದು ಅಥವಾ ಹಾರ್ಶ್ ಆಗಿರ್ಬೋದು, ಬಟ್ ನಾನು ಹೇಳಿದ್ರಲ್ಲಿ ಸತ್ಯ ಇದೆ, ಹಾಗೆ ರಿಯಾಲಿಟಿ ಇದೆ. ಸೊ ಇಷ್ಟು ಹೇಳ್ತಾ ಈ ಒಂದು ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಸೊ ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ಈ ಒಂದು ವಿಡಿಯೋ ನಿಮಗೆ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ Mr.mathu YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye bye.